ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇಲ್ಲಿ ಅಗೇನ್ ಅಶ್ವಿನಿ ಅವರ ಒಂದು ಕಿರ್ಚಾಟ, ಅರಚಾಟ, ಅಳೋದು ಕರೆಯೋದು ನಡೀತಾ ಇದೆ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಏನೇನಾಗಿದೆ ಅನ್ನೋ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಸುತ್ತೆ. ನಿನ್ನೆ ಬೆಳಗ್ಗೆ ಬಂದಂತಹ ಪ್ರೋಮೋ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದು, ಅಶ್ವಿನಿ ಸರಿನಾ ಆ್ಯಂಡ್ ನಮ್ಮ ಗಿಲ್ಲಿ ಸರಿನಾ ಅನ್ನುವಂಥದ್ದು. ಸೊ ಎಪಿಸೋಡ್ ನೋಡಿದ್ದೀರಾ, ಸೊ ನಿಮಗೆ ಏನು ಅನಿಸುತ್ತೆ ಅಂತ ಸೊ ಎಪಿಸೋಡ್ ರಿವ್ಯೂ ಮಾಡಿದ್ದೀನಿ. ಸೊ ಆ ವಿಡಿಯೋ ಕೆಳಗಡೆ ಹೋಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಎಪಿಸೋಡ್ ರಿವ್ಯೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತಿನ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಸೊ ಅಗೇನ್ ಅಶ್ವಿನಿ ಅವರು ವರ್ಸಸ್ ರಘು ಅವರಾಗಿದೆ. ಅಶ್ವಿನಿ ಅವರು ಆ್ಯಂಡ್ ಗಿಲ್ಲಿ, ಸೊ ಈ ಒಂದು ಎರಡು ಸ್ಪರ್ಧಿಗಳು ಬಿಗ್ ಬಾಸ್ ಸೀಸನ್ 12ರ ಒಂಥರ TRP king ಅಂತಲೇ ಹೇಳ್ಬೋದು. ನೆಗೆಟಿವ್ ಒಂದು ಕಡೆಗೆ ಅಶ್ವಿನಿ ಆದರೆ, ಪಾಸಿಟಿವ್ ಆ್ಯಂಡ್ ಕಾಮಿಡಿ ಕಂಟೆಂಟು ಅಂತ ಬಂದರೆ ನಮ್ಮ ಗಿಲ್ಲಿ ಅಂತಲೇ ಹೇಳ್ಬೋದು. ಸೊ ರಘು ಅವರು ರೊಚ್ಚಿಗೆದ್ದಿದ್ದಾರೆ ಅಶ್ವಿನಿ ವಿರುದ್ಧ, ಆ್ಯಂಡ್ ಅಶ್ವಿನಿ ಅವರು ರೊಚ್ಚಿಗೆದ್ದಿದ್ದಾರೆ ರಘು ವಿರುದ್ಧ. ಏನು ಕಾರಣ ಅಂತಂದರೆ ಅದೇ ಮನೆ ಕೆಲಸ. ಓಕೆ, ಸೊ ಆಯಾ ಟೈಮಲ್ಲಿ ಆಯಾ ಒಬ್ಬ ವ್ಯಕ್ತಿಗಳು ತಮ್ಮ ಕೆಲಸನ ತಾವು ಮಾಡಿದ್ದಿದ್ರೆ ಸೊ ಈ ರೀತಿಯ ಮಾತುಗಳು ಬರ್ತಾ ಇರಲಿಲ್ಲ, ಈ ರೀತಿಯ ಒಂದು ಗಲಾಟೆಗಳಾಗ್ತಾ ಇರಲಿಲ್ಲ. ಬಟ್ ಇಲ್ಲಿ ಏನಾಗ್ತಿದೆ ಅಂತಂದರೆ ಎಲ್ರಿಗೂ ಕೂಡ ಈಗೋಯಿಸ್ಟಿಕ್ ಆಗಿದ್ದಾರೆ. ಸೊ ಅವ್ರ ಮಾತು ನಾವ್ಯಾಕೆ ಕೇಳಬೇಕು, ನಮ್ಮ ಮಾತು ಇನ್ನೊಬ್ರು ಯಾಕೆ ಕೇಳಬಾರ್ದು ಅನ್ನೋವಂಥದ್ದನ್ನೇ ನಡೀತಾ ಇದೆ. ತಮ್ಮ ತಮ್ಮ ಕೆಲಸ ನಾವು ಮಾಡಬಾರ್ದು, ಸೋಮಾರಿಗಳಾಗ್ಬಿಟ್ಟಿದ್ದಾರೆ ಸೀಸನ್ 12ರಲ್ಲಿ. ಆಮೇಲೆ ಬಿಗ್ ಬಾಸು ಕೂಡ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಎಲ್ಲ ಲೂಸ್ ಬಿಟ್ಬಿಟ್ರು, ಯಾವನಿಗೂ ಏನು ಕೂಡ ಕೇಳಿಲ್ಲ. ಆಮೇಲೆ ಕ್ಯಾಪ್ಟನ್ ಆದಂಥವ್ರು ಕೂಡ ಅಷ್ಟೇ, ಫಸ್ಟ್ ಆಫ್ ಆಲ್ 3 ವಾರ ಕ್ಯಾಪ್ಟನ್ ಆಗಿ ಯಾವನೂ ಇರಲಿಲ್ಲ. ಓಕೆ, ಸೊ ಅಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಇದು. ಓಕೆ, ಬಿಗ್ ಬಾಸ್ ಅವರು ಎಲ್ರಿಗೂ ಕೂಡ ಸೊ ಶಿಸ್ತನ್ನ ಇಟ್ಕೋಬೇಕು ಅಂತಂದರೆ ರೂಲ್ಸ್ಗಳನ್ನ ಮೇಂಟೈನ್ ಮಾಡಬೇಕು. ರೂಲ್ಸ್ಗಳನ್ನ ಫಾಲೋ ಮಾಡಿಲ್ಲ ಅಂತಂದರೆ ಸೊ ಅಲ್ಲಿ ಶಿಕ್ಷೆಗಳು, ಪನಿಷ್ಮೆಂಟ್ ಅನ್ನೋ ರೀತಿಯಲ್ಲಿ ಏನಾದರೂ ಇರಬೇಕಾಗಿತ್ತು. ಆ್ಯಂಡ್ ಗ್ರಾಸರಿ, ನನಗೆ ಮೊನ್ನೆದೊಂದು ಎಪಿಸೋಡಲ್ಲಿ ಒಂದು ಮಾತು ಕೇಳಿ ಶಾಕ್ ಆಗೋಯ್ತು. ಅಂದರೆ ಬಿಗ್ ಬಾಸ್ ಅವರು ಸೊ ವಾರ ವಾರ ಇಡೀ ಮನೆಗೆ ಏನೇನು ಬೇಕು ಅದನ್ನು ಅವರ ಆಟೋಮೆಟಿಕ್ಕಾಗಿ ಕಳಿಸ್ತಿದ್ದಾರೆ ದಿನಸಿ ಸಾಮಗ್ರಿಗಳು. ಬಟ್ ಮುಂಚೆ ಎಲ್ಲ ಹೆಂಗಿತ್ತು ಅಂತಂದರೆ ಸೊ ಸಾಮಗ್ರಿಗಳನ್ನ ಇವರೇ ಗಳಿಸ್ಕೋಬೇಕಿತ್ತು ಟಾಸ್ಕ್ ಆಡಿ. ಸೊ ಅಂದರೆ ಅವ್ರಿಗೆ ಫುಲ್ ಈಸಿ ಮಾಡಿಬಿಟ್ಟಿದ್ದಾರೆ. ಏನಿಲ್ಲಪ್ಪ, ನಾವು ಅಡುಗೆ ಸಾಮಾನು ಏನೇನು ಬೇಕು ಎಲ್ಲ ಕಳಿಸ್ಕೊಡ್ತೀವಿ, ನೀವೇನು ಮಾಡ್ತೀರಾ ಗೊತ್ತಾ, ಬೆಳಿಗ್ಗೆ ಎದ್ದೇಳಿ ಸೊ ರೆಡಿಯಾಗಿ ಜಗಳ ಮಾಡೋಕ್ಕೆ ಶುರು ಮಾಡ್ಕೊಂಬಿಡಿ ಅಷ್ಟೇ. ಟಾಸ್ಕ್ಗಳನ್ನ ಆಡ್ಲಿಕ್ಕೆ ಬಿಡಬೇಕು. ಇಲ್ಲಿ ಏನಾಗಿದೆ ಅಂದರೆ ಎಲ್ಲ ಅವ್ರಿಗೆ ಈಸಿ ಆಗೋಗ್ಬಿಟ್ಟಿದೆ, ಊಟ ಸಿಗ್ತಿದೆ, ಎಲ್ಲ ಸಿಗ್ತಾ ಇದೆ, ಜಸ್ಟ್ ಜಗಳ ಆಡೋವಂಥದ್ದು ಅಷ್ಟೇ. ಜಗಳ ಆಡಬೇಕು ಅಂದ್ರೆ ಏನು ಮಾಡ್ಬೇಕು ಹೇಳಿ, ಒಂದು 2-3 ಸಿಂಗಲ್ ಅಂದರೆ ಏಕವಚನದಲ್ಲಿ ಮಾತಾಡ್ಬಿಡ್ಬೇಕು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಇಲ್ಲಿ ಅಶ್ವಿನಿ ಅಂತ ಬಂದಾಗ ಸೊ ತಾನು ಏನು ಬೇಕಾದರೂ ಮಾತಾಡ್ಬೋದು, ಹೋಗಲಿ ಅನ್ಬೋದು, ಬಾರಲ್ಲಿ ಅನ್ಬೋದು, ಯಾವನೋ ನೀನು ಅನ್ಬೋದು, ಏನು ಬೇಕಾದರೂ ಮಾತಾಡ್ಬೋದು. ಅವ್ರಿಗೆ ಮಾತ್ರ ಸೊ ಮರ್ಯಾದೆ ಕೊಡಬೇಕು, ಅದು ಅವರ ನಿರೀಕ್ಷೆ. ಇದು ಹೆಂಗಾಗುತ್ತೆ ಇಲ್ಲಿ ಆಗ್ತಿರುವಂಥದ್ದು. ಆಮೇಲೆ ಸುಮಾರು ಜನ ಮೈಗಳಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಅದು ಫಸ್ಟು ನಿಲ್ಲಿಸ್ಬೇಕು ಅವ್ರು ಮೈಗಳ ಮಾಡುವಂಥದ್ದು. ಅಲ್ಲಿ ರಿಷಾ ಒಂದಿನ ಅಲ್ಲಿ ಯಾರು ನಮ್ಮ ಮಾಳು ಹೇಳ್ತಾರೆ, ನಾನು ಸಿಕ್ಕೋರ್ದೆಲ್ಲ ಹುಚ್ಚ ಎಲ್ಲ ತೊಳೆಯಲ್ಲ ನಾನು 50 ಸರಿ ಅಂತ. ಇವ್ರು ಮುಚ್ಚೆ ಮಾಡಿದ್ದೆಲ್ಲ ಬೇರೆ ತೊಳಿಬೇಕಾ? ಇವಾಗ ಅಶ್ವಿನಿ ಇವ ಅಮ್ಮನೂ ಅಷ್ಟೇ ಬಾತ್ರೂಮ್ ತೊಳೆಯಲ್ಲ ಅಂತ. ಆ್ಯಂಡ್ ಗಿಲ್ಲಿದಂತೂ ಗೊತ್ತೇ ಇದೆ ನಿಮಗೆ, ನಾನೇನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ಇಲ್ಲಿ ಮೈಗಳರು ಅಂತಂದರೆ ಎಲ್ಲರೂ ಕೂಡ ಮೈಗಳರೇ, ಅದರಲ್ಲಿ ಹೆಚ್ಚು ಕಮ್ಮಿ ಅಂತ ಏನಿಲ್ಲ. ಮಿಕ್ಕಿದವರೆಲ್ಲ ಮಾಡ್ತಾರೆ ಅಂದಮೇಲೆ ಇವ್ರು 4-3 ಜನಕ್ಕೆ ಏನು ಪ್ರಾಬ್ಲಮ್ ಮಾಡೋಕ್ಕೆ? ಒಬ್ಬರಿಂದ ಒಬ್ರು ಅವ್ನು ಮಾಡಲ್ಲ ಅಂತ ನಾನು ಮಾಡಲ್ಲ ಅನ್ನೋವಂಥದ್ದು.
ಕರೆಕ್ಟಾಗಿ ಕೆಲಸಗಳು ಬಂದ ಮೇಲೆ ಮಾಡಬೇಕು. ಮನೆ ಬೇರೆ ಇದೆ, ಬಿಗ್ ಬಾಸ್ ಮನೆ, ಎಲ್ಲರೂ ಕೂಡ ಯೂಸ್ ಮಾಡ್ತಿದ್ದೀರಾ. ರಿಷಾ ಅವ್ರು ಅವತ್ತು ಹೆಂಗೆ ಮಾತಾಡಿದ್ರು ಅಂತಂದರೆ ಯಾರು ಮಾಳುಗೆ, ಅದು ಆ್ಯಕ್ಚುಲಿ ಬಿಗ್ ಬಾಸ್ ವೀಕೆಂಡಲ್ಲಿ ಚರ್ಚೆ ಆಗಬೇಕಾಗಿತ್ತು. ಮಾಳು ಮಾಡಿ ಇದು ಸಾರಿ ರಿಷಾ ಮಾತಾಡಿರೋ ರೀತಿ ನೋಡ್ತಾ ಇದ್ರು ಮಾಳುಗೆ. ಬೇರೆ ಎಲ್ಲ ಹುಚ್ಚೆ ಮಾತು ಕ್ಲೀನ್ ಮಾಡಲ್ಲ ನಾನು, ಹೋಗಯ್ಯ ಸುಮ್ಮನೆ ಅನ್ನೋ ಮಲ್ಕೋ ಹೋಗೋ ಅನ್ನೋ ರೀತಿಲಿ ಮಾತಾಡಿದ್ಲು ಅವತ್ತು. ಕ್ಯಾಪ್ಟನ್ ಕೊಡುವಂಥ ಮರ್ಯಾದೆನದು. ಕ್ಯಾಪ್ಟನ್ ಪದಕ್ಕಲ್ಲಿ ಇದನ್ನೆಲ್ಲ ಅಲ್ಲಿ ರೆಸ್ಪೆಕ್ಟ್ ಎಲ್ಲ ಅದಕ್ಕೆ. ಅವನು ಯಾವನೋ ಕ್ಯಾಪ್ಟನ್ ಆಗ್ತಾನೆ, ಒಂಥರ ಅವನು ವಾಚ್ಮ್ಯಾನ್ ರೀತಿಯಲ್ಲಿ ಆಗಿದ್ದಾನೆ ಬಿಗ್ ಬಾಸ್ ಮನೆ ಒಳಗೆ ಕ್ಯಾಪ್ಟನ್ ಅದಂಥವನು. ಆ್ಯಂಡ್ ರಘು ಕೂಡ ಅಷ್ಟೇ, 2 ಸರಿ ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್ 2 ಸರಿ ಕೂಡ ಎಲ್ಲರೂ ಕೂಡ ಪೇಷನ್ಸಿಂದನೇ ಹೇಳಿದ್ದಾರೆ, ಇನ್ಕ್ಲೂಡಿಂಗ್ ಮೊನ್ನೆ ಟಾಸ್ಕಲ್ಲಿ. ಸೊ ಗಿಲ್ಲಿಗೆ ಎಷ್ಟು ತಾಳ್ಮೆಯಿಂದ ಹೇಳ್ಬೇಕು ಅಷ್ಟು ತಾಳ್ಮೆಯಿಂದ ಹೇಳ್ದಾನೆ. ಬಟ್ ಇವತ್ತು ಕೂಡ ಅಷ್ಟೇ ಅದೇ ಕಿತ್ತಾಟ ನಡೀತಾ ಇದೆ ಅಲ್ಲಿ. ಸೊ ನೋಡಿದ್ರೆ ಪ್ರೋಮೋ ಅನ್ಕೊಂತೀನಿ ಅಶ್ವಿನಿ ವರ್ಸಸ್ ರಘು ಅವರು. ಸೊ ಕೆಲಸಕ್ಕೆ ವಿಚಾರದಲ್ಲಿನೇ ಅಲ್ಲಿ ಕಿತ್ತಾಟ ಆಗ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಎಲ್ಲಪ್ಪ ಅಶ್ವಿನಿ ಅವರು ಸೊ ಅಲ್ಲಿ ಕ್ಲೀನ್ ಮಾಡಕ್ಕೆ ಹೇಳಿ ಅನ್ನೋ ರೀತಿಯಲ್ಲಿ ಒಂದು ಮಾತು ಬರುತ್ತೆ. ಅಷ್ಟೊತ್ತಿಗೆ ಅಲ್ಲಿ ಅಶ್ವಿನಿ ಅವ್ರು ಹೇಳ್ತಾರೆ, ಸೊ 10 ನಿಮಿಷ ರೆಸ್ಟ್ ಬೇಕು, ಸೊ ಬ್ಯಾಕ್ ಪೇನ್ ಆಗ್ತಿದೆ ಮಾಡ್ತೀನಿ ಅಂತ ಅಲ್ಲಿ ಸ್ವಲ್ಪ ಹೇಳ್ತಾರೆ, ಜೋರಾಗಿ ಹೇಳಿರುವಂಥದ್ದು. ಓಕೆ, ಬ್ಯಾಕ್ ಪೇನ್ ಇರ್ಬೋದು ಅಥವಾ ಇಲ್ದೇನೆ ಇರ್ಬೋದು, ನನಗೆ ಯಾಕಂದರೆ ಗೊತ್ತಿಲ್ಲ. ಒಂದು ಬ್ಯಾಕ್ ಪೇನ್ ಇದ್ದಾಗ ಏನಾಗುತ್ತಂದರೆ ಇವಾಗ ಅಶ್ವಿನಿ ಅಂದರೆ ನೋವಾಗುತ್ತೆ ಆ ಥರ ಗಿಲ್ಲಿ ಯಾರು ನಮ್ಮ ರಘು ಅವ್ರು ಏನಾದರೂ ರೈಸ್ ಆಗಿದ್ರೆ. Because ಈಗ ಏನಾಗುತ್ತೆ ಅಂದರೆ ಬ್ಯಾಕ್ ಪೇನ್ ಇದೆ ಅಂದ್ರೂ ಕೂಡ ಯಾರು ನಂಬಲ್ಲ. ಯಾಕೆ ಹೇಳಿ, ಇವರು ತುಂಬ ಮೈಗಡ್ರು ಅಂತ ಗೊತ್ತು. ಸೊ ಸುಮಾರು ಟೈಮಲ್ಲಿ ಕೆಲಸ ಮಾಡುವಂತಂದಾಗ ಏನಾದರೂ ಒಂದು ರೀಸನ್ ಹೇಳ್ತಾರೆ. ಸೊ ಇವಾಗ ಕೆಲಸ ಮಾಡುವಂತ ಹೇಳಿದಾಗ ನಿಜವಾಗ್ಲೂ ಬ್ಯಾಕ್ ಪೇನ್ ಇದ್ರೆ ಯಾವನು ನಂಬಲ್ಲ. ಸೊ ಅದಕ್ಕೋಸ್ಕರನೇ ಅಲ್ಲಿ ಏನಾಗುತ್ತೆ ಅಂದರೆ ಅವ್ರಿಗೆ ಬ್ಯಾಕ್ ಪೇನ್ ಇದ್ರೆ ಅವ್ರಿಗೆ ನೋವಾಗುತ್ತೆ. ಬ್ಯಾಕ್ ಪೇನ್ ಇಲ್ಲ ಅಂತಂದ್ರೆ ಓಕೆ, ಏನೋ ಬೈಸ್ಕೊಂತಾರೆ, ಒಂದ್ ಎರಡು ಮಾತು ಇದು ಮಾಡ್ತಾರೆ. ಬಟ್ ಇನ್ ಕೇಸ್ ನಿಜವಾಗ್ಲೂ ಬ್ಯಾಕ್ ಪೇನ್ ಇದ್ದಾಗ ಏನಾಗುತ್ತೆ ಅಂದ್ರೆ ಎದುರುಗಡೆ ಇದ್ದಂಥವ್ರು ಏನು ಹೇಳಿದ್ರು ಕೂಡ ಅವರಿಗೆ ನೋವಾಗುತ್ತೆ. ಸೊ ಅದೇ ಆಗ್ತಿರುವಂಥದ್ದಲ್ಲಿ ಬ್ಯಾಕ್ ಪೇನ್ ಇದೆ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅವಾಗ ನಮ್ಮ ರಘು ಅವ್ರು ಹೇಳ್ತಾರೆ ಅಂತಂದ್ರೆ 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ, ನೆಟ್ಟಿಗೆ ಮಾಡೋಕ್ಕಾಗಲ್ಲ ಕೆಲಸಗಳನ್ನ, ಮಾತಾಡೋದು ಮಾತ್ರ ಎಲ್ಲ ಮಾತಾಡ್ತಾರೆ ಅಂತ. ಇದು ಕರೆಕ್ಟ್ ಆಗಿದೆ, ರಘು ವರ್ಷನಿಂದ ಕರೆಕ್ಟ್ ಆಗಿದೆ. Because ಇವ್ರ ಕೆಲಸ ಅಂತೂ ಸಿಕ್ಕಾಪಟ್ಟೆ ಸೋಮಾರಿ ಇದ್ದಾರೆ. ಏನಾದರೂ ಹೇಳಲಿಕ್ಕೆ ಹೋದ್ರೆ, ಕೆಲಸ ಹೇಳಲಿಕ್ಕೆ ಹೋದ್ರೆ ರೀಸನ್ಗಳು ಹೇಳ್ತಾರೆ, ಮಾತು ಮಾತ್ರ ರೂಲ್ಸ್ಗಳು ಬ್ರೇಕ್ ಮಾಡೋದು ಮಾತ್ರ ಪ್ರತಿ ಹೆಜ್ಜೆ ಹೆಜ್ಜೆಗೂ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ. ಅದು ಇಡೀ ಮನೆಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಇಡೀ ಮನೆ ಒಂದ್ ಕಡೆಗೆ ಶಿಸ್ತಿನ ಸಿಪಾಯಿ ಥರ ಹೋಗ್ಬೇಕಾದ್ರೆ ಈ ಥರದ ಒಂದು ಇಬ್ಬರು ಮೂರು ಜನ ಈ ಥರ ತೊಂದರೆಗಳು ಮಾಡಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಸರಿ ಅಂತ ಅನ್ಸಲ್ಲ. ಏನಪ್ಪ ಇವರು VIPಗಳ, ಏನು ಮಾಡಿದ್ರು ಏನು ಕೇಳಲ್ಲ ಅಂತ ಅನ್ಸುತ್ತೆ. ಅಗೇನ್ ತಿರ್ಗಾ ಬಿಗ್ ಬಾಸ್ ಬರ್ತಾರೆ ಇಲ್ಲಿ. ಮುಂಚೆಯಿಂದನೇ ಆ್ಯಕ್ಷನ್ಗಳನ್ನ ತಗೊಂಡಿದ್ರೆ ಈ ಥರ ಇವರು ಲೂಸ್ ಆಗ್ತಿದ್ರಾ? ಫುಲ್ ಟೈಟಲ್ ಇರೋವಂಥವ್ರು ಕೆಲಸ ಮಾಡ್ಕೊಂಡು 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ? ಬ್ಯಾಕ್ ಪೇನ್ ನಿಜವಾಗ್ಲೂ ಇದ್ರೆ ಹೋಗಲ್ಲ, ಒಂದು ಸ್ವಲ್ಪ ಬಟ್ ರೆಸ್ಟ್ ಬೇಕಾಗುತ್ತೆ. ಬಟ್ ಅವ್ರಿಗೆ ನಿಜವಾಗ್ಲೂ ಇದೆಯಾ ಇಲ್ವಾ ಅನ್ನೋಂಥದ್ದು ಹೆಂಗೆ ಗೊತ್ತಾಗುತ್ತೆ? ಹಾಂ, ಇಲ್ಲಿ ನಂಬಕ್ಕೆ ಯಾರೂ ರೆಡಿ ಇಲ್ಲ, because ಇವ್ರು ಸೋಮಾರಿ ಅಂತ ಗೊತ್ತು. ಮಾತಾಡೋದಂತೂ ಸುಮಾರು ಮಾತಾಡ್ತಾರೆ, ಎಲ್ಲರ ಬಗ್ಗೆನೂ ಮಾತಾಡ್ತಾರೆ. ರಘು ಹೇಳಿರುವಂಥದ್ದು ಕರೆಕ್ಟ್ ಆಗಿದೆ ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಹಂಗೆ ಹೇಳಿದ್ದಾದ್ಮೇಲೆ ಈ ಕಡೆಯಿಂದ ಅಶ್ವಿನಿ ರೈಸ್ ಆಗ್ತಾರೆ, ಮಾಡಲ್ಲ ಹೋಗ್ರಿ ಅಂತ ಈ ಕಡೆಯಿಂದ ಇವರು ಮಾಡ್ಕೋಬೇಡ ಹೋಗು ಅನ್ನೋ ರೀತಿಯಲ್ಲಿ ಈ ಕಡೆಯಿಂದ ರಘು. ಸೊ ಇಲ್ಲಿ ಸಿಂಗಲ್ ಸಿಂಗ್ಯುಲರ್ ಒಂದು ವರ್ಡ್ ಯೂಸ್ ಮಾಡಿರುವಂಥದ್ದು ರಘು ಅವರು. ಅಂದರೆ ಏನಂತಂದರೆ, ಮಾಡಲ್ಲ ಹೋಗ್ರಿ ಅಂತಂದಾಗ ಏನಾಗುತ್ತೆ, ಅವನಿಗೆ ಅಲ್ಲಿ ಕೋಪ ಬಂದೇ ಬರುತ್ತೆ. ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ರಘು ಅವರು ಸಿಕ್ಕಾಪಟ್ಟೆ ಪೇಷನ್ಸಿಂದ ಮಾಡ್ತಿದ್ದಾರೆ ಅಂತ. ಸೊ ಹಂಗಂದ್ಮೇಲೆ ಏನಾಗುತ್ತೆ ಅಂದರೆ, ಇಲ್ಲಿ ಅಶ್ವಿನಿ ಅವರು ಅಗೇನ್ ರೈಸ್ ಆಗ್ತಾರೆ. ಹೋಗು ಗೀಗು ಅಂತ ಮಾತಾಡೋ ಅಧಿಕಾರ ನಿನಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಈ ಕಡೆಯಿಂದ ಏಕವಚನ ಶುರು ಆಗುತ್ತೆ. ಕೈ ತೋರಿಸ್ಬೇಡ, ಎತ್ತು ಎತ್ತು ಕೈ ಅನ್ನೋ ರೀತಿಯಲ್ಲಿ ನಮ್ಮ ರಘು ಅವ್ರು ಮಾತಾಡಿದ್ರು. ಏನು ಕೈ ತೋರಿಸ್ತಾ ಇದೆಯಾ, ಇನ್ನು ಎಷ್ಟು ಅಂತ ಮರ್ಯಾದೆ ಕೊಡಲಿ, ಹಾಗೆ ಹೀಗೆ ಅಂತೆಲ್ಲ ನಮ್ಮ ರಘು ಅವ್ರು ಮಾತಾಡ್ತಾರೆ. ರಘು ಕಡೆಯಿಂದ ತಪ್ಪಿದೆ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. Because ಇಲ್ಲಿ ಎರಡು ಸರಿ ಕ್ಯಾಪ್ಟನ್ ಆದಾಗಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಪೇಷನ್ಸಿಂದ ಅಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಕ್ಯಾಪ್ಟನ್ಶಿಪ್ ಮಾಡ್ತಿದ್ದಾರೆ ಅವರು. ಕೈ ತೋರಿಸ್ಬೇಡ, ಎತ್ತು ಕೈ, ಕೈಯೆಲ್ಲ ಏನಕ್ಕೆ ತೋರಿಸ್ಬೇಕು ಅಂತ ನನಗೆ ಅನ್ಸುತ್ತೆ. ಯಾರು ಅಶ್ವಿನಿ ಅವರು ಏನಕ್ಕೆ ಕೈ ತೋರಿಸ್ತಾರೆ ಅವರೆಲ್ಲ ಎಲ್ರಿಗೂ? ಅಲ್ಲ, ಬೇರೆಯವ್ರು ಒಂಚೂರು ಏನಾದರೂ ಹೋಗು ಅಂದ್ರೂ ತಡ್ಕೊಳಲ್ಲ ಅವರು, ಏ ಅಂದ್ರೆ ತಡ್ಕೊಳಲ್ಲ ಅವರು. ಬೇರೆಯವ್ರಿಗೆ ಮಾತ್ರ ಏನಲ್ಲೇ ಹೋಗಲ್ಲೇ. ನಿನ್ನೆ ಎಪಿಸೋಡಲ್ಲಿ ಹಂಗೆ ಆಯಿತು ನಮ್ಮ ಗಿಲ್ಲಿಗೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು, ನಿಮ್ಗೆ ಒಬ್ಬಗೆ ಮರ್ಯಾದೆ ಇರುವಂಥದ್ದು. ಮತ್ತೆ ಅಳುತ್ತೀರಾ ಹೋಗಿ ತೇಜೋವಧೆ, ಅದು ಇವತ್ತು ಬರುತ್ತೆ ಮೇ ಬಿ. ಅದು ಒಬ್ಬ ಕಾಮಿಡಿಯನ್ ಅಂದ ತಕ್ಷಣ ಏನು ಬೇಕಾದ್ರೂ ಮಾಡ್ಬೋದು, ಅವ್ನು ಬೇರೆಯವ್ರು ತೇಜೋವಧೆ ಮಾಡ್ಬೇಕಂತ ಎಲ್ಲ ಮಾತಾಡ್ತೀರಾ. ಬಟ್ ನೀವು ಬೇರೆಯವರಿಗೆ ಹೇಗೆ ಮರ್ಯಾದೆ ಕೊಡ್ತಿದ್ದೀರಾ ಫಸ್ಟ್, ಅದು ಮುಖ್ಯ ಅಲ್ವಾ? ಅಲ್ಲ, ಇದು ಡಬಲ್ ಸ್ಟ್ಯಾಂಡರ್ಡ್ ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಇದಾದ್ಮೇಲೆ ಅಲ್ಲಿ ಅಗೇನ್ ಯಾವನೋ ನೀನು ಲೇ ಹಾಗೆ ಹೀಗೆ ಎಲ್ಲ ಮಾತುಗಳೆಲ್ಲ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ರಘು ಹೋಗೇ ಹೋಗೆ ಅಂತ ಹೇಳ್ಬಿಟ್ಟು ರಘು ಹೇಳ್ತಾರೆ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಡೋರ್ ತೆಗೀರಿ, ನಾನು ಆಚೆ ಹೋಗ್ತೀನಿ, ನಾನು ಆಚೆ ಕಳಿಸ್ಬಿಡಿ ಇವಾಗಲೇ ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವರು ಕೂಗಾಡ್ತಿದ್ದಾರೆ. ಆಚೆ ಅಂತೂ ಕಳ್ಸಲ್ಲ ಅವರು, because ಇಂಥ ಕಂಟೆಂಟ್ ಕೊಡೋರ್ನ, ಇಂಥ ಒಂದು ಹೈಪ್ ಇರೋಂಥ ನೆಗೆಟಿವ್ ಇರೋಂಥವ್ರನ್ನ ಅದು ಹೆಂಗೆ ಕಳಿಸ್ಬಿಡ್ತಾರೆ. ಅವ್ರು ಹೋದರೆ ನನ್ನ ಪ್ರಕಾರ ಸ್ವಲ್ಪ ಡಲ್ ಆಗುತ್ತೆ ಬಿಗ್ ಬಾಸ್ ಹೌಸು. Because ಅಲ್ಲಿ ಅಪೋಸಿಟ್ ಕ್ಯಾರೆಕ್ಟರ್ ಅಂತ ವಿಲನ್ ಕ್ಯಾರೆಕ್ಟರ್ ಯಾರು ಇರಲ್ಲ ಅಲ್ಲಿ, ಗಿಲ್ಲಿ ಆದರೂ ಆಗಿರ್ಬೋದು ಬೇರೆ ಕಂಟೆಸ್ಟೆಂಟ್ಗಳಿಗೆ. ಸೊ ಅವರಿಂದ ನೆಗೆಟಿವ್ ಪಾಸಿಟಿವ್ ಒಂದು ಏನೋ ಸಿಗ್ತಾ ಇದೆ. ಓಕೆ, ಬಿಗ್ ಬಾಸ್ ಕಡೆಯಿಂದ ನೋಡಿದ್ರೆ ಅಶ್ವಿನಿ ಅವರು ಬಿಗ್ ಬಾಸ್ ಮನೆಗೆ ಬೇಕು. ಬಟ್ ಹೊರಗಡೆ ಜನಗಳ ದೃಷ್ಟಿಯಲ್ಲಿ ನೋಡಿದಾಗ ಸೊ ಅಶ್ವಿನಿ ಅವರು ಒಳಗಡೆ ಇದ್ರೂ ಕೂಡ ಅಷ್ಟೇ, ಇಲ್ಲ ಅಂದ್ರೂ ಕೂಡ ಅಷ್ಟೇ ಅಂತ ಇವರು ಅಂದರೆ ಆಚೆ ಕಳಿಸ್ಲಿ ಅಂತಾನೆ ಇರುತ್ತೆ. ಬಟ್ ಖಂಡಿತವಾಗ್ಲೂ ಡಲ್ ಅಂತೂ ಆಗುತ್ತೆ ಮನೆ. ಓಕೆ, ಕಳ್ಸೋದಂತೂ ಚಾನ್ಸ್ ಇಲ್ಲ ಬಿಡಿ, ಅದು ಬೇರೆ ವಿಷಯ, ಅದು ಹೆಂಗೆ ಈಸಿಯಾಗಿ ಕಳಿಸ್ಬಿಡ್ತಾರೆ. ಓಕೆ, ಸೊ ನಿಮ್ಗೇನು ಅನ್ಸುತ್ತಪ್ಪ? ಸೊ ಅಶ್ವಿನಿ ಆ್ಯಂಡ್ ಈ ರಘು ಕಿತ್ತಾಟದಲ್ಲಿ ಯಾರು ತಪ್ಪು ಅಂತ ಅನ್ಸುತ್ತೆ? ಸುಮಾರು ಜನಕ್ಕೆ ಅಶ್ವಿನಿ ಅಳ್ತಿರೋದ್ರಿಂದ ಅದಕ್ಕೆ ಸ್ವಲ್ಪ ಸಿಂಪತಿ ಕ್ರಿಯೇಟ್ ಆಗ್ಬೋದೇನೋ, ಬಟ್ ಇಲ್ಲ, ಅವರು ಕೆಲವೊಂದು ವಿಚಾರಗಳು ನೋಡ್ತಾ ಇದ್ದಾಗ ಸೊ ಅವರು ಕೂಡ ತಪ್ಪು ಮಾಡಿದ್ದಾರೆ ಆ್ಯಂಡ್ ಅವರು ಕೂಡ ಕೂಗಾಡಿದ್ದಾರೆ. ಸೊ ಇದನ್ನ ನಾನು ಪ್ರಾಕ್ಟಿಕಲ್ ಆಗೇ ಥಿಂಕ್ ಮಾಡ್ತೀನಿ, ಎಮೋಷ್ನಲ್ ಆಗಿ ಥಿಂಕ್ ಮಾಡ್ಲಿಕ್ಕೆ ಹೋಗಲ್ಲ. ಎಮೋಷ್ನಲ್ ಆಗಿ ಥಿಂಕ್ ಮಾಡಿದ್ರೆ ನಮಗೂ ಕೂಡ ಬೇಜಾರಂತ ಅನ್ಸುತ್ತೆ ಅಶ್ವಿನಿ ಅವ್ರದ್ದು ನೋಡ್ತಾ ಇದ್ರೆ. ಆ ಬ್ಯಾಕ್ ಪೇನ್ ಅನ್ನೋವಂಥದ್ದು ಏನಿದೆಯಲ್ಲ, ಸೊ ಅದನ್ನ ಇವಾಗ ಯಾರು ಕೂಡ ನಂಬಲ್ಲ. ಓಕೆ, ಮುಂಚೆ ಅಟ್ಲೀಸ್ಟ್ ಡೈಲಿ ಕೆಲಸ ಮಾಡ್ಕೊಂಡು ಹೋಗಿ ಬೇರೆ ಯಾರಾದರೂ ಹೇಳಿದ್ರೆ ನಂಬೋದು, ಕೆಲವರು ಹೇಳಿದ್ರೆ ನಂಬಕ್ಕಾಗಲ್ಲ. ಸೋಮಾರಿಗಳು ಸೋಮಾರಿತನ ಮಾಡ್ಲಿಕ್ಕಂತಾನೆ ಹೇಳ್ತಿದ್ದಾರೆ ಅಂತ ಅನ್ಕೊಂತಾರೆ. ಸೊ ಅದನ್ನ ಅಷ್ಟು ಈಸಿಯಾಗಿ ನಂಬಕ್ಕೆ ಸಾಧ್ಯ ಇಲ್ಲ, because ಎಲ್ಲರೂ ಮಾತಾಡ್ತಾರೆ, ಅಷ್ಟೊಂದು ರೂಲ್ಸ್ ಬೇಕು ಮಾಡಿದಾಗ. ಸೊ ಅವ್ರ ಮೇಲೆ ಒಂದು ಕೋಪ ಅಂತೂ ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಸೊ ಅದು ಸಹಜವಾಗಿ ಬಂದೇ ಬರುತ್ತೆ. ಬಟ್ ಆದರೂ ಕೂಡ ರಘು ಅವ್ರು ಎಷ್ಟು ತಾಳ್ಮೆಯಿಂದ ಹೇಳ್ಕೋಬೇಕು ಅಷ್ಟು ತಾಳ್ಮೆಯಿಂದ ಹೇಳಿದ್ದಾರೆ. ಇನ್ನೂ ತಾಳ್ಮೆ ಬಂದರೆ ಕಷ್ಟ ಆಗುತ್ತೆ ಅದು. ಸೊ ಅದು ಹೇಳಿರುವಂಥದ್ದು ರಘು ಅವರು. ಎಷ್ಟು ಅಂತ ಇನ್ನೂ ಮರ್ಯಾದೆ ಕೊಡಲಿ ನಾನು ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ ಪಾಪ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದೀನಿ. ಎಪಿಸೋಡಲ್ಲಿ ನೋಡೋಣ ಇನ್ನೂ ಯಾವ ರೀತಿಯಲ್ಲಿ ಮಾತುಕತೆ ಆಗಿದೆ ಅನ್ನುವಂಥದ್ದು. ಓಕೆ, ನಿನ್ನೆ ಎಪಿಸೋಡ್ ಬಗ್ಗೆ ಎಪಿಸೋಡ್ ರಿವ್ಯೂ ಅಪ್ಲೋಡ್ ಆಗಿದೆ, ವಿಡಿಯೋ ಇದೆ ಚಾನಲಲ್ಲಿ, ಹೋಗಿ ನೋಡಿ ಅಂತ ಹೇಳ್ತೀನಿ. Okay, bye bye.